ಸುಶೀಲಾ, ಏ ಸುಶೀಲಾ, ಎಂತ ಮಾಡ್ತಿದೀಯೇ? ಎಲ್ಲಿದೀಯಾ? ಆಗ್ಲೆಯಿಂದ ಕೂಗ್ ಹಾಕಿ ಸಾಕಾಯ್ತು ನಂಗೆ. ಬಂದೆ ಅತ್ತಮ್ಮ, ಇಲ್ಲೇ ಇದ್ನಲ್ಲ, ಕೆಲಸ ಮಾಡ್ತಾ ಇದ್ದೆ. ಎಂತ ಹೇಳಿ? ಎಂತ ಇಲ್ಲ ಮರೈತಿ, ನಮ್ ಪುಟ್ಟಿ ತಮ್ಮಣಿ ಎತ್ಲ ಹೋದ್ರು, ನಾನು ಅವ್ರನ್ನ ಕೂಗ್ ಹಾಕಿ ಸಾಕಾಯ್ತು ನಂಗೆ. ಇಲ್ಲೇ ಇದ್ರು ಹುಡುಗರು ಎತ್ಲ ಹೋದ್ರು ನಾ ಕಾಣೆ. ಅಗೋ ನೋಡಿ ಅತ್ತಮ್ಮ, ಅಲ್ಲಿದಾರ ನೋಡಿ, ಏನ್ ಮಾಡ್ತಾ ಇದಾವ ಮಣ್ಣಾಗ ಆಟ ಆಡ್ಕಂತ. ತಮಣಿ, ಏ ಪುಟ್ಟಿ, ಬರ್ರಿ ಇಲ್ಲಿ. ತಮಣಿ, ಬರ್ತೀಯಾ ಇಲ್ಲ ಕೋಲ್ ತಗೊಳ್ಳ? ಏನೇ ಅಜ್ಜಿ ಕೂಗ್ ಹಾಕ್ತಿದ್ಯಾ? ಇಲ್ಲೇ ಆಟ ಆಡ್ತಾ ಇದ್ವಲ್ಲ. ಮಗ, ನನ್ ಕನ್ನಡಕ ಎತ್ಲಾಗ ಇಟ್ಬಿಟ್ಟಿನೋ, ಒಂಚೂರು ಹುಡುಕ್ ಕೊಡ್ತೀಯಾ?
ನೀ ನಿನ್ ಕನ್ನಡಕ, ಕುಟ್ನಿ, ಅಡ್ಕೆಲೆ ಚೀಲ ಬರೀ ಹುಡ್ಕದೇ ಆಗೋಯ್ತು. ಇದನ್ ಹೇಳಕ್ ನನಗೆ ಅಲ್ಲಿಂದ ಕರ್ದ್ಯಾ? ಹೋಗೆ ನೀನು.
ನೋಡು, ವಯಸ್ಸಾಗಿರೋ ಅಜ್ಜಿಗೆ ಸಹಾಯ ಮಾಡ್ಬೇಕು ಅನ್ನೋದಿಲ್ಲ, ಚೂರು ಕನ್ನಡಕ ಹುಡುಕೊಡು ಅಂದ್ರೆ ಹೆಂಗ್ ಮಾಡ್ತೀಯ? ನಾನೇನ್ ಅದಕ್ಕೆ ಕರೆದಿಲ್ಲ, ಬಾ ಮರಯ್ಯ.
ಮತ್ ಹೇಳ ಅಜ್ಜಿ, ಎಂತ ಕರ್ದೆ ಅಂತ ಕಾಡಿಸ್ಬೇಡ.
ತಮಣಿ, ಪುಟಿ, ಅಲ್ಲಿ ಯಾರು ಬಂದಾರ ಗೊತ್ತಾ? ಬೊಂಬಾಯಿ ಮಿಠಾಯಿ ಮಾರನ್ ಬಂದಾನೆ. ನೀವಿಲ್ಲಿ ಆಟ ಆಡ್ಕೊಂತಾನೆ ಕುತ್ಕೊಳ್ರಿ. ಬೊಂಬಾಯಿ ಮಿಠಾಯಿ ಕೊಡ್ಸ್ಬೇಕಾ ಬೇಡ?
ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ.
ನಡೀರಿ ನಡೀರಿ, ಗಡ ಗಡ ಹೋಗೋಣ. ಬೊಂಬಾಯಿ ಮಿಠಾಯಿ ನಿಧಾನೋ ಹೋದ್ನ ನಿಮ್ಮನ್ ಕೂಗಾಕೋ ಅಷ್ಟೊತ್ತಿಗೆ. ಬಾಂಬೆ ಮಿಠಾಯಿ, ಬಾಂಬೆ ಮಿಠಾಯಿ, ಯಾರಾದ್ರೂ ಇದೀರೇನವ ತಂಗಿ ಬಾಂಬೆ ಮಿಠಾಯಿ ತಗೊಳ್ಳೋರು? ನಾನಿನ್ನು ತುಂಬಾ ಕಡೆ ತಿರುಗ್ಬೇಕು.
ಏ ಬಾಂಬೆ ಮಿಠಾಯಿ ಮಾಮ ಬಂದೈತೆ. ಪುಟಿ, ಬೇಗ ಬಾರೆ, ಬೇಗ ಬಾರೆ.
ಬಾಂಬೆ ಮಿಠಾಯಿ ಮಾಮ, ಒಳಗ್ ಬರ್ತೀರಾ? ನಮ್ಮ ಅಜ್ಜಮ್ಮ ನಮಗೆ ಬಾಂಬೆ ಮಿಠಾಯಿ ಕೊಡಿಸ್ತಾರಂತೆ. ಸರಿ ನಡಿ ಮಗ, ತಗೊಳಂತ್ರಿ, ಬರ್ತೀನಿ.
ಅಜ್ಜಿ ಅಜ್ಜಿ, ಬಾಂಬೆ ಮಿಠಾಯಿ ಬಂದಿದೆ, ಕೊಡ್ಸು ಬೇಗ.
ಅಣ್ಣರೇ, ನಮ್ಮ ಹುಡುಗರಿಗೆ ಎರಡು ಬಾಂಬೆ ಮಿಠಾಯಿ ಪ್ಯಾಕೆಟ್ ಕೊಡ್ರಿ.
ನನಗೆ ಫಸ್ಟ್, ನನಗೆ ಫಸ್ಟ್.
ಮಾವ, ನನಗೂ ಬಾಂಬೆ ಮಿಠಾಯಿ ಕೊಡು. ಬನ್ನಿ ಮಕ್ಕಳ, ಕೊಡ್ತೀನಿ, ತಗೊಳ್ಳಿ, ಇಬ್ರಿಗೂ ಕೊಡ್ತೀನಿ. ಏ ಬಾಂಬೆ ಮಿಠಾಯಿ, ಅಜ್ಜಿ ನಾವು ಜಾತ್ರೆಯಲ್ಲಿ ತಿಂದಿದ್ದು ಅವಾಗಿಂದ ಎಷ್ಟೋ ದಿನ ಆಗಿತ್ತು, ತಿಂದೇ ಇಲ್ಲ. ನೀನು ಇವಾಗೆ ಕೊಡ್ಸಿರೋದಲ್ವಾ?
ಬಾಂಬೆ ಮಿಠಾಯಿ ಅಣ್ಣ, ದಿನಾಲು ನಮ್ಮ ಮನೆ ಬದಿ ಬಾ ಆಯ್ತಾ, ನಮ್ಮ ಅಜ್ಜಿ ನಮಗೆ ಕೊಡಿಸ್ತಾಳೆ.
ಅಣ್ಣರೇ, ಈ ಹುಡುಗ್ರ ಮಾತು ಕೇಳ್ಕೊಂಡು ನೀವು ದಿನಾಲು ಬಂದ್ಗಿಂದಿರ, ಮತ್ತಷ್ಟೇ ದಿನ ಕೊಡ್ಸು ಅಂತ ಹಠ ಬೀಳ್ತವೆ. ನಾನು ಎಲ್ಲಿಂದ ತಗೊಬರ್ಲಿ? ಆಯ್ತು ಅಮ್ಮ, ಯಾವಾಗಾದ್ರೂ ಒಮ್ಮೊಮ್ಮೆ ಬರ್ತಾ ಇರ್ತೀನಿ ಆಯ್ತಾ? ಏ ಸುಶೀಲಾ, ಹುಡ್ರಷ್ಟೇ ತಿಂತವೆ, ನೀ ತಿನ್ನಲೇನೆ? ನಿನಗೂ ಬಾಂಬೆ ಮಿಠಾಯಿ ಅಂದ್ರೆ ಆಸೆ ಅಲ್ಲನೆ, ನೀನು ತಗಳೆ. ಆಯ್ತತ್ತಮ್ಮ, ನನಗೂ ಇಷ್ಟಾನೆ, ತಗೋತೀನಿ. ಅಣ್ಣರೇ, ನನಗೂ ಈ ಕಡೆ ಒಂದು ಕೊಡಿ ಆಯ್ತಾ?
ಮಿಠಾಯಿ ಮಾಮ, ನಮ್ಮಮ್ಮ ಕೊಡ್ಬೇಡಿ, ದಿನಾ ನಾವು ತಿನ್ನೋದೆಲ್ಲ ತಿಂತಾಳೆ, ಮತ್ತೆ ನಮಗೆ ಬೈತಾ ಇರ್ತಾಳೆ.
ತಗೊಳ್ಳಿ ಅಮ್ಮ, ನೀವು ತಿನ್ನಿ. ಈ sakkaremitayi ಮಕ್ಕಳಿಗಲ್ಲ, ದೊಡ್ಡವ್ರಿಗೂ ಇಷ್ಟಾನೆ, ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ. ಹೌದು ಅಣ್ಣರೇ, ಕೊಡಿ, ನನಗೂ ತುಂಬಾನೇ ಇಷ್ಟ. ಎಲ್ರು ತಗೊಂಡಿದ್ದಾಯ್ತಲ್ಲ ಅಣ್ಣ, ನಡಿ ನಡಿ, ಗಾಡಿ ಬಿಡು, ಇನ್ನು ಇದ್ರೆ ಅಂಗಡಿನೇ ತಗೋತಾವೆ ನಮ್ಮ ಹುಡುಗರು. ಸರಿ ಅಮ್ಮ, ಧನ್ಯವಾದಗಳು, ನಾನಿನ್ ಹೊರಡ್ತೀನಿ.
ಅಣ್ಣ, ನಮ್ಮ ಅಜ್ಜಿಗೆ ಬಿಟ್ಬಿಟ್ಟಲ್ಲ, ನಮ್ಮ ಅಜ್ಜಿಗೂ ಕೊಡು ಬಾಂಬೆ ಮಿಠಾಯಿ, ಆಕಿಗೆ ತುಂಬಾ ಇಷ್ಟ. ನಮಗ್ ಕೊಡಿಸ್ತಾಳಷ್ಟೇ, ನಮ್ದ್ರಾಗಿರೋದೆಲ್ಲ ಕಿತ್ಕೊಂಡ್ ತಿಂತಾಳ ಅವಳು, ನೀ ಕೊಟ್ಟಿಲ್ಲ ಅಂದ್ರೆ.
ಆಯ್ತು ತಮ್ಮಣಿ, ನಿಮ್ಮ ಅಜ್ಜಮ್ಮಗೂ ಕೊಡೋಣ ಬಿಡು. ನಂಗೆ ಎಂತಕ್ಕ ಹುಡುಗ್ರ, ನೀವು ತಿಂದು ಖುಷಿ ಪಟ್ರೆ ಸಾಕು ನಂಗೆ, ಅದೇ ತಿಂದ ಸಂತೋಷ ಆಗತ್ತೆ. ಅತ್ತಮ್ಮ ನೀವು ತಿನ್ನಿ ಅತ್ತಮ್ಮ, ನಿಮಗೂ ಭಾರಿ ಆಸೆ ಇದು. ನನಗೂ ತುಂಬ ಆಸೆ ಬೊಂಬಾಯಿ ಮಿಠಾಯಿ ಅಂದರೆ. ನನ್ನ ಹಾಗೆ ನನ್ನ ಮಕ್ಕಳು, ನನಗೂ ಕೂಡ ನಮ್ಮ ಅಪ್ಪಯ್ಯ ಹಿಂಗೆ ಕೊಡಿಸ್ತಾ ಇದ್ರು. ಎಲ್ಲರಿಗೂ ಈ ಬೊಂಬಾಯಿ ಮಿಠಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿದ್ರಲ್ಲ, ಬೊಂಬಾಯಿ ಮಿಠಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಮಕ್ಕಳಿಂದ ಮುದುಕರವರೆಗೂ ಎಲ್ಲರಿಗೂ ಇಷ್ಟ. ಬಾಂಬೆ ಮಿಠಾಯಿ ಅಣ್ಣಾರೇ, ಮುಂದಿನ ಸರಿ ಬರ್ತಾ ಬಣ್ಣ ಹಾಕ್ತಾ ಇರೋದು ಬಾಂಬೆ ಮಿಠಾಯಿ ಬರ್ತದಂತಲ್ಲ, ಎಂತದ ಬಿಳಿ ಇದು. ಈ ಬಣ್ಣ ಇರೋದೆಲ್ಲ ತಿಂದ್ರೆ ರೋಗ ಗೀಗ ಬರುತ್ತಂತೆ, ಅದಕ್ಕೆ ಬಿಳಿ ಬಾಂಬೆ ಮಿಠಾಯಿ ತಗೊಬನ್ನಿ ಆಯ್ತಾ? ಆಯ್ತು ಅಮ್ಮ, ಮುಂದಿನ ಸರಿ ಬರ್ತಾ ಬಿಳಿ ಬಾಂಬೆ ಮಿಠಾಯಿನೇ ತರ್ತೀನಿ, ಸರಿನಾ?
ನಾವೆಲ್ಲರೂ ನಮ್ಮನೆಗೆ ಬಾಂಬೆ ಮಿಠಾಯಿ ತಿಂತೀವಿ, ನೀವು ಎಲ್ಲರೂ ನಿಮ್ಮ ಮನೇಲಿ ಬಾಂಬೆ ಮಿಠಾಯಿ ತಿನ್ನಿ.